ನಾನು ಎಲ್ಲಿಂದ ಬಂದೆ ಗೊತ್ತಾ ನಿನಗೆ?
ಏ ನೀವು ಇಲ್ಲೇ ಲೋಕಲ್ ನೀವು.
ಲೋಕಲ್ ಅಂತ ನಾವೆಲ್ಲ ಕರೆಕ್ಟಾಗಿ ಮಾತಾಡು.
ಇಲ್ಲ, ನಾನು ಕೂತ್ಕೊಂಡಿದ್ದೆ.
ಹುಡ್ಗನ್ ಬಾಯಿ ಮುಚ್ಚು,
ಮೋಸ್ಟ್ಲಿ ನನಗೆ ಹಿಂಗೆ ಕೇಳ್ತಾ ಇರೋದು.
ಇವನಿಗೆ
ಇಲ್ಲಾಂದ್ರೆ ನಾನು ಮುಚ್ಚಿಬಿಡ್ತೀನಿ ಅವನಿಗೆ.
ನನಗೆ ಗೊತ್ತಿಲ್ಲ ಇವ್ರು ಯಾರು.
ಏನು ನಿಂದು, ಏನು ನಿಂದು?
ಟೀ ಕುಡಿಬೇಕು, 20 ರೂಪಾಯಿ.
ಹಾ, ಏನ್ ಗುರು ಹಿಂಗ್ ಬಂದು ಕೇಳ್ತಾ ಇದ್ದೀರಾ?
ಮತ್ತೆ 20 ರೂಪಾಯಿ ಟೀ ಕುಡಿಬೇಕು.
ಫೋನ್ ಪೇ
ಕ್ಯಾಶ್ ಬೇಕು, ಅದೆಲ್ಲ ಯೂಸ್ ಮಾಡಲ್ಲ ನಾನು.
ಕ್ಯಾಶ್ ಇಲ್ಲ ಬ್ರೋ,
ಪರವಾಗಿಲ್ಲ, ಕೊಡು ನೋಡು ಎಷ್ಟಿದೆ, ಇಲ್ಲ ಯಾರ ಹತ್ರ ಈಸ್ಕೊಡು.
ಕ್ಯಾಶೇ ಇಲ್ಲ ನನ್ನ ಹತ್ರ. ಬೇಕಂದ್ರೆ ಬನ್ನಿ ಕೊಡಿಸ್ತೀನಿ ನಾನೇ.
ಫೋನ್ಪೇ ಅಂದರೆ 100 ರೂಪಾಯಿ ಮೇಲೇ ಹೋಗೋದು ಅದರಲ್ಲಿ.
ಯಾರು ಹೇಳಿದ್ದು?
ಅಷ್ಟೇ ಹೋಗೋದು ಅಕೌಂಟಲ್ಲಿ, 20 ರೂಪಾಯಿ ಎಲ್ಲ ಹೋಗಲ್ಲ.
ಹೋಗುತ್ತೆ.
ಕೊಡು ನನಗೆ 100 ರೂಪಾಯಿ ಕಳಿಸ್ಬಿಡು ಹೋಗಲಿ.
ಆ ಆ
ಹಾಂ ಹಾಂ
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಮತ್ತೆ ಹಿಂಗೆ ಗಾಂಜಾ ಗಿಂಜಾ ಹೊಡೆದಿದ್ಯಾ?
ಇಲ್ಲಪ್ಪ, ಆಗಲ್ಲ. ಆ
ಆ ಗುಮ್ಮಲ್ಲಿದೆಯಾ? ಅದಕ್ಕೆ ಸೊ ಕೊಡು ಬೇಗ,
ಇಲ್ಲಪ್ಪ, 20 ರುಪೀಸ್ ಕೊಡ್ತೀನಿ, ಕ್ಯಾಶ್ ಇಲ್ಲ ನಾನು.
ಕ್ಯಾಶ್ ಕೊಡು,
ಬನ್ನಿ ಅಣ್ಣ ಹೋಗೋಣ, ಏನು ಇವ್ರ ಹತ್ರ ಭಿಕ್ಷೆ ಬೀಳ್ತಾ ಇದ್ದೀರಾ?
ಏನ್ ನಿನಗ್ ಭಯನೇ ಆಗಲ್ವಾ?
ನೀನ್ ನನ್ನ ಹೊಡಿತೀಯ ಅಂತ ಗೊತ್ತಾದ್ಮೇಲೂ ಭಯ ಯಾಕೆ ಪಡ್ಲಿ ಡಾರ್ಲಿಂಗ್?
ನಮ್ಮ ಹತ್ರ ಇದ್ರೆ ಬಿಸಾಕ್ಬೋದು, ಆದ್ರೆ ನಮ್ಮ ಹತ್ರ ಇಲ್ಲ.
ನಾವೇ ಬಿಸಾಕ್ಬೋದು.
ಮತ್ತೆ ಹೋಗಪ್ಪ ಬಿಸಾಕು,
ನೀನು ಕೊಡೋ ಬೇಗ ಕೊಡೋಲ್ಲೇ. ಏನು ಒಳಗಡೆ ಏನು ಹಾಕಿಲ್ಲ?
ಕ್ಯಾಶ್ ಇಲ್ಲ. ಆ ಹಾಕಿದ್ದೀನಲ್ಲ, ಏನಿದು ಚಡ್ಡಿ?
ಒಳಗಡೆ ಏನು ಹಾಕಿಲ್ಲ? ಹೌದಾ? ಫೋನ್ಪೇ ಮಾಡ್ತೀಯಾ?
ಎಲ್ಲಿ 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 ಮಾಡಲಾ?
ಫೋನ್ಪೇ ಒಂದು ನಂಬರ್ ಹೇಳ್ತೀನಿ, ಅದಕ್ಕೆ ಮಾಡಿಬಿಡು. 30 ರೂಪಾಯಿ ಮಾಡಿಬಿಡ.
20 ರೂಪಾಯಿ.
20 ರೂಪಾಯಿ.
ನನಗೆ ಇವಾಗ ಸಿಗರೇಟ್ ಬೇಕು, ಅದೇ ಇರೋದು.
ಸಿಗರೇಟ್ ಹೊಡಿಬಾರ್ದಪ್ಪ, ತಪ್ಪದು.
ಒಂದ್ ಸಿಗರೇಟ್ ಇದೆಯಾ?
ನಂತ ಸಿಗರೇಟ್ ಎಲ್ಲಿ ಬತ್ತೈತಪ್ಪ? ಬೀಡಿ ಐತೆ ಬೀಡಿ.
ಕೊಡು ಕೊಡು.
ನನ್ನ ನಂಬರ್ ತಗೋ, ಬೇಗ ತಗೋ. ನಾ 30 ಕಳ್ಸೋನೆ, ಇನ್ನೊಂದು 30 ಕಳಿಸ್ಬಿಡ್ತಾನೆ ಬಿಡು.
ಹೇಳ್ರಿ ನಂಬರು.
1 2 3
1 2 3
36 7
36 7 82 82
7 82 3 82 3. ಹಾಂ, ಕನ್ನಡನೂ ಬರಲ್ಲ ಗುರು ನಿನಗೆ.
87.
ಬಂದು
ಏನು ಹೆಸರು ಬಂದಿಲ್ಲ?
ಚೌಧರೇಶ ಚೌಧರೇಶ
ಇಲ್ಲ, ಬಂದಿಲ್ಲ.
ಬಂದಿಲ್ಲ ನೋಡ. ಅದಕ್ಕೆ ಇವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಕಾಸು ಕೊಡ್ರಿ ಅಂದರೆ ಕಾಸು ಕೊಡು.
ಕಾಸು ಇದ್ರೆ ತಾನೇ ಕೊಡೋದು.
ಕೊಡ್ರಿ ಅಣ್ಣ, ನಾವೇನು 20,000 ಕೇಳ್ತಾ ಇದ್ದೇವೆ, 20 ತಾನೇ ಕೇಳ್ತಾ ಇರೋದು.
ಏ ಅಪ್ಪ, ನಂಬರ್ ಹೇಳ್ರಿ, ಹಾಕ್ತೀನಲ್ಲ ಕರೆಕ್ಟಾಗಿ ನಂಬರ್ ಹೇಳು.
ನಂಬರ್ ಇಲ್ಲ ನಮ್ಮ ಹತ್ರ.
ಅಣ್ಣ
ಮತ್ತೆ ಬಿಡು.
ಟೀ ಕುಡಿಬೇಕು, 20 ರೂಪಾಯಿ ಕೊಡಿ ಅಣ್ಣ.
ಟೀ ಕುಡಿಯೋದಕ್ಕ ಇಲ್ಲ ಅಣ್ಣ.
ಕೊಡಿ ಅಣ್ಣ, 20 ರೂಪಾಯಿ ಕೇಳಿದ್ ನೀವು 20,000 ಆಡ್ದಂಗೆ ಆಡ್ತೀರಾ.
20,000 ಆಡ್ದಂಗ 1 ರೂಪಾಯಿ ಆದ್ರೂ ನಮ್ಮ ಹತ್ರ ಇದ್ರೆ ತಂದು
ಕೊಡಿ. ಸಿಗರೇಟು.
ಭಿಕ್ಷೆ ಬೀಳ್ತಿದ್ರೆ ನಮ್ಮ ಹತ್ರ ಇದ್ರೆ ಬಿಸಾಕ್ಬೋದು ನಾವೇ.
ಏನೋ ಸ್ವಲ್ಪ ಬಿಸಾಕು ಬಾವಾ.
ಕೊಡಿ ಬ್ರೋ.
ಮಗ ಯಾಕೋ?
ಇಲ್ಲ.
ಏ ಕೊಡು ಬ್ರೋ, 20 ರೂಪಾಯಿ ಟೀ ಅಷ್ಟೇ.
ಏನೋ ಏಜು, ದೊಡ್ಡವ್ರು ಮಾತಾಡ್ತಾ ಇದ್ಲ್ವಾ, ನಿಂತ್ಕೋ. ದೊಡ್ಡವ್ರು ಮಾತಾಡ್ತಾ ಇದ್ಲ್ವಾ, ನಿಂತ್ಕೋ.
ನಮಸ್ಕಾರ ದೊರೆ, ನಮಸ್ಕಾರ.
ಬಾಸ್ 20 ರೂಪಾಯಿ.
ಚೇಂಜ್ ಇದೆಯಾ ನಿನ್ನ ಹತ್ರ?
ಹಾ.
500 ರೂಪಾಯಿ ಚೇಂಜ್ ಇದೆಯಾ?
ನಾ
ಸರಿ ಸರಿ ಬರ್ಕೊಳ್ತೀನಿ. ನಮ್ಗೆ ಇಷ್ಟೊತ್ತಿಗೆ ಸಾಲ ಕೊಟ್ಟಿದ್ರೆ ಡೈರಿ ಓಪನ್ ಮಾಡ್ಕೊತಾ ಇದ್ವಿ, ಮುಂತಾಗಿ ಗತಿ ಬರ್ತಿರ್ಲಿಲ್ಲ. ಆಯ್ತು.
ಹಿಂಗೆ ಮಾಡಿದ್ರೆ ನನಗೆ ಅದೇ ಹಿಂಗೆ ಮಾಡಿದ್ರೇನೆ ಬೇಜಾರಾಗೋದು ನನಗೆ. 20 ರೂಪಾಯಿ ಟೀ ಕೊಡಿ ಅಂದರೆ 20.
ಈಗ ಮನೆಗೆ ಹೋಗಿ ಬರ್ತೀನಿ. ಈಗ ಒಂದು 90 ಹೊಡ್ಕೊಂಡ್ ಬಂದೆ.
ಈಗ ಸುದೀಪ್ ಅವ್ರ ಮೂವಿ ಅಲ್ವಾ, ತೆಲುಗು ಈಗ ಅದೇ ಅದೇ.
ಓ ಈ
ಬನ್ನಿ ಅವ್ರ ಹತ್ರ ಅಲ್ಲಿ ಡೀಲ್ ಮಾಡ್ಕೊಳ್ಳೋಣ. 20 ರೂಪಾಯಿ
ಅಣ್ಣ ಹತ್ರ ಇಲ್ಲ.
ಯಾರೋ ಏನೋ ಒಂದು ಮಾಡಿ ಕೊಡಿ ಪ್ಲೀಸ್.
ನನಗೆ ಒಂದು ಕಟಿಂಗ್ ಕೊಡಿಸ್ತೀಯಾ?
ಕಟಿಂಗ್
ನನಗೆ ನಿನಗೆ ಟೀ ಏನು ಬೀರೇ ಕೊಡಿಸ್ತೀನಿ. ನನಗೆ
ಬೇಡ, ನಾನು ಅದೆಲ್ಲ ಕುಡಿಯಲ್ಲ, ನಾನು ಟೀ ಮಾತ್ರ ಕುಡಿಯೋದು ಅಷ್ಟೇ.
ಈಗ ನೀವು ಕೇಳಿದ್ರೆ
ಕೊಡೋ ಥರ ಇದ್ದಾರಾ? ಬನ್ನಿ ಹೋಗೋಣ.
ಇಲ್ಲಿ ಇಲ್ಲಿ ನನ್ನ ಮಾತು ಕೇಳಿ.
ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ.
ಏ ಹೌದು, ಇರಿ ಒಂದು ನಿಮಿಷ ಇರಿ. ಇಲ್ಲಿ ನೋಡಿ, ಈಗ ನಾನೇನು ಹೇಳ್ತಾ ಇದ್ದೀನಿ ಗೊತ್ತಾ? EGA ಏನು ಹೇಳಿ? ಈಗ ಅಲ್ವಾ? ಈಗ ಸುದೀಪ್ ಮೂವಿ.
ಅಮ್ಮ ಬಾರಿ ಅಮ್ಮ ನಾಂಗ್ಲೇ ಪೈ ಸುಮಾರ ಗಾಡಿ
ಬಾಸ್ ಬಾಸ್, ಇನ್ಮೇಲೆ ನೀವೇನು ಹೇಳ್ತೀರಾ ನಾನು ಅದು ಮಾಡ್ತೀನಿ ಬಾಸ್. 20 ರೂಪಾಯಿ ಕೊಡಿ ಬಾಸ್. ನೀವೇನು ಹೇಳ್ತೀರಾ? ನಾನು ಎಲ್ಲಿಂದ ಗೊತ್ತ? ಚಿಂತಾಮಣಿಯಿಂದ ಬಂದಿರೋದು.
ನಾನು ಎಲ್ಲಿಂದ ಬಂದೆ ಗೊತ್ತಾ?
ಏ ನೀವು ಇಲ್ಲೇ ಲೋಕಲ್ ನೀವು.
ಕರೆಕ್ಟಾಗಿ ಮಾತಾಡು, ಹುಡ್ಗನ್ ಬಾಯಿ ಮುಚ್ಚು.
ಇವನಿಗೆ
ನಾನು ಮುಚ್ಚಿಬಿಡ್ತೀನಿ ಅವನಿಗೆ. ಏನು ನಿಂದು, ಏನು ನಿಂದು? ಏಯ್
ಇನ್ಮೇಲೆ ನಮ್ಮ ಬಾಸ್ ಅವರು. ಆಯ್ತು, ಬಾಸ್ ಅನ್ನು ಅವ್ರಿಗೂ ಬಾಸ್ ಅಂತ ಹೇಳು. ಇಲ್ಲಿ ಇಲ್ಲಿ ಇನ್ಮೇಲೆ ನಾವೆಲ್ಲ ಪಾರ್ಟ್ನರ್.
1 ರೂಪಾಯಿ ಇದೆಯಾ?
ಅದೇ ಟೀ ಕುಡಿಯಕ್ ಬಂದಿರೋದು.
ಎಲ್ಲ ಇಟ್ಕೊಂಡು ಇದೀರಿ, ಚಿಲ್ಲರೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಈಗ ಖರ್ಚು ಮಾಡ್ಕೊಂಡ್ ಬಂದೆ, ಇದ್ರೆ ಕೇಳ್ಬಿಟ್ಟಿದ್ರೆ 20 ರೂಪಾಯಿನೋ.
ನೀನೇನು ನಮ್ಮ ಬಾಸ್ಗೆ ಭಿಕ್ಷೆ ಗಿಕ್ಷೆ ಈ ಕಡೆ ಬಾ ನೀನು.
ಅಂತೀಯ? ಮೊಕ್ಕ ಬ್ಲಾಸ್ಟ್ ನಿನ್ನ.
ಏನ್ ಗೊತ್ತಾಗಲ್ಲ ನಿನಗೆ.
ಇವ್ರ ಮುಖ ನೋಡಿದ್ರೆ ದುಡ್ಡು ಕೊಡೋಂಗ್ ಕಾಣಿಸ್ತಾ ಇದಾರೆ ಬಾ ಅಂತಾನೆ. ಎಷ್ಟು ನನ್ನ ಮಗ ಇವನು ತಿಕ್ಕ ಕಾಣಿಸಿಲ್ಲ ನೋಡ ಅವನಿಗೆ.
ನೋಡಿ.
ನಿನ್ ಮಾಡೋ ಕೆಲಸ ಎಲ್ಲ ಹಿಂಗೆ ಇವರು.
Silence silence.
ಇನ್ಮೇಲೆ ಇವ್ರನ್ನ ದೊಡ್ಡ ಬಾಸು, ಇವ್ರು ಚಿಕ್ಕ ಬಾಸು. ಬಾಸ್ ಅವೆಲ್ಲ ಬಿಡಿ ಬಾಸ್.
ಲೇ ಲೇ ಲೇ, ನೀನೇನೋ ಮಗ ಲೇ, ನಮ್ಮ ಅಣ್ಣನ ಚಿಕ್ಕವನು ಅಂತೀಯ, ನನ್ನ ದೊಡ್ಡವನು ಅಂತೀಯ, ಏನೋ ನಿಮ್ದು?
ಓ ತಲೆ ಕೆಡ್ತದೆ. ಇನ್ಮೇಲೆ ಇವ್ರ ಬಾಸು, ನೀವು ಚಿಕ್ಕ ಬಾಸು.
ಮಗ ಬಿಟ್ಟಾಕು ಬೆಳ್ ಬೆಳಗ್ಗೆ ತಲೆ ಕೆಡಿಸ್ಬೇಡ.
ಅಯ್ಯಪ್ಪ ಸ್ವಾಮಿ, ನಾವು ಕಟಿಂಗ್
ಬಾಸ್ ನನಗೆ 20 ರೂಪಾಯಿ ಕೊಡಿ ಬಾಸ್.
ಇಲ್ಲ ಮಗ,
ಇಷ್ಟೇನಾ ಫ್ರೆಂಡ್ಶಿಪ್ಪು? 5 ನಿಮಿಷ ಫ್ರೆಂಡ್ಶಿಪ್ ಇಷ್ಟೇನಾ?
ನನಗೆ ಗೊತ್ತಿಲ್ಲ ಅಣ್ಣ, ನೀವು ನನಗೆ
5 ನಿಮಿಷ ಫ್ರೆಂಡ್ಶಿಪ್ ಅಷ್ಟೇನಾ? ನೀವು ಹೇಳ್ಬಿಡಿ ಚಿಕ್ಕ ಬಾಸ್, ಚಿಕ್ಕ ಬಾಸ್.
भाई नहीं भाई मालूम नहीं।
ಆ ಇವರೇ ನಾವು 3 ಜನ ಗಾಡಿಯಲ್ಲಿ ಬಂದಿದ್ದು ಗೊತ್ತಿಲ್ಲ ಅಂತೀಯ?
हाँ
ನಾವು 3 ಜನ ಗಾಡಿಯಲ್ಲಿ ನೋಡು, ನನಗಿದೇ ಆಗಲ್ಲ.
दिमाग खराब कर रहा कौन भाई ने?
ಏ ಇವನೇನು ಕನ್ನಡ ಮಾತಾಡ್ತಾ ಇಲ್ಲ, ಏನೇನು ಹೇಳ್ತಾನೆ?
हाँ ಏನೇನ್ ಹೇಳ್ತಾನೆಲ್ಲ ಸುಮ್ಮನೆ ತಿಕ್ಕಾಗೊಳಿಸ್ಬೇಡ ನನ್ಗೆ.
ಹಾ ಲೋ ಸಾದಿಕ್ ನೋಡಿ ಹಿಂಗೆ ಇದೆ, ನನಗೆ ಬೇಜಾರಾಗೋದು.
ಹಾ ಸಾದಿಕ್ ಇಲ್ಲ, ನನ್ನ ಹೆಸರು ಮೊಹಮ್ಮದ್ ಸಾಕಿಬ್.
ನಡಿ, ಅದೇ ಮೊಹಮ್ಮದ್ ಸಾದಿಕ್ಕು. ಆ ನೋಡ್ದಾ ಹಿಂಗೆ ಚೇಂಜ್.
ಹಾ ಸಾದಿಕ್ ಇಲ್ಲ, ಸಾಕಿಬ್ ನನ್ನ ಹೆಸರು.
ನಾವೆಲ್ಲ ಒಂದೇ
ಎಲ್ಲಿರೋದ?
ಎಲ್ಲಿರೋದು ನೀನು?
ಚಿಂತಾಮಣಿಯಿಂದ ಬಂದಿರೋದು
ಚಿಂತಾಮಣಿಯಿಂದ ಬಂದಿದ್ಯಾ?
ಲೌಡೆ
ಬ್ಯಾಂಗ್ಳೂರಲ್ಲಿ ಎಲ್ಲಿದ್ಯಾ ಮಗ ನೀನು?
ಬ್ಯಾಂಗ್ಳೂರಲ್ಲಿ ಮೊನ್ನೆ.
ನಂಬರ್ ಹೇಳು ನಿಂದು, ನಂಬರ್ ಹೇಳು.
ಹಾಂ 1 2 3
ಹಾ 1 2 3.
ಬಾಸ್ ಮಾತಾಡ್ತಾರೆ ಇರು. ಬಾಸ್ ಸಿಗರೇಟ್ ವಾಸನೆ ಬಾಸ್, ಬಾಸ್ ಆಫ್ ಮಾಡಿ ಬಾಸ್.
ತುಂಡು ಹಿಡ್ಕೊಂಡು
ನಮ್ಮ ಒಂದು 5 ನಿಮಿಷ ಫ್ರೆಂಡ್ಶಿಪ್ಗೋಸ್ಕರ ಆಫ್ ಮಾಡಲ್ವಾ?
ಏಯ್, ನಾನು ನನ್ಗೆ ಎಂತಿಗೋಸ್ಕರ ಆಫ್ ಮಾಡಲ್ಲ, ನೀನು ಯಾನು ನನ್ಗೆ ಗೊತ್ತೇ ಇಲ್ಲ, ನಾನೇನೋ ಮಾಡ್ತೀನಿ.
ಏ ನಮ್ಮಿಬ್ರಲ್ಲಿ ಪ್ರೀತಿ ಇಲ್ಲ ಒಂಚೂರು?
ಪ್ರೀತಿ
ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕದ ಬಂದೈಕ ಅಂತ ಪ್ರೂವ್ ಆಗೋಯ್ತು.
ಇಲ್ಲ ನನಗೆ ಇದೆ, ಕರೆಕ್ಟಾಗಿರು, ಕರೆಕ್ಟಾಗಿದ್ರೆ ಕೊಡ್ತೀನಿ.
ಕರೆಕ್ಟಾಗಿ ಹೆಂಗೆ ಬಾಸ್? ಒಂದು ಚಾಪೆ ಹಾಕೊಂಡು ಒಳ್ಳೆ ಡ್ರೆಸ್ ಹಾಕೊಂಡು ಇರ್ಬೇಕಾ?
ಹಂಗಿಲ್ಲ, ನಾವು ಇದ್ದೀನಿ ಕರೆಕ್ಟಾಗಿ ಹೆಂಗಿರ್ಬೇಕು ಗೊತ್ತಾ?
ಹಾ
ಯಾರು ಈ ಹುಡುಗ?
ಸಾದಿಕ್ ನಡಿ ಹೋಗೋಣ, ನಡಿ ಹೋಗೋಣ.
ಏ ಹೋಗಲ್ಲ.
ನೋಡು ನನಗೆ ಇದೇ ಬೇಜಾರಾಗೋದು, ಕರ್ಕೊಬಂದ್ಬಿಟ್ಟು ಇವರಿಬ್ರು ಬರ್ತಾರೆ ಈಸ್ಕೊ ಈಸ್ಕೊ ಅಂತ.
ಹಾ ಏನ್
ನನಗೆ ಸುಮ್ಮನೆ ನೋಡು, ನನಗೆ ಇದೇ BP rice ಮಾಡಬೇಡ ಅಲ್ಲೇ.
ಹಾ
तुम्हारा नाम खराब कर रहा था इसने, इसको देखो तू ऐसा क्या बोल रहे, तू ना जाटू ऐसा बात कर रहे ना,
ನೈ ಖರಾಬ್ ನೀ,
हाँ
ನನಗಿದೆ.
क्या बोल रहे इन्हें, तू बोल के वो पूछ रहेगा तो ऐसा
इन्हें क्या बोल रहा है? लौड़ा भाई बुला लगा कर रहा
हमने तो क्या, हमें 3 ಜನ ಗಾಡಿ में नहीं पूछ ಅಣ್ಣ, ನಾವು
हाँ
क्या बा, ये क्या बा, तू बात करने का बा।
3 ಜನ ಬಂದಿಲ್ವಾ ಕೇಳು.
हाँ पूछेंगे दुकान वाले
<laughs> चल बा,
ಹಾಂ ಹಾಂ ಕ್ಯಾ ಪೂಚ್ತೆ ಸೊ ನೋಡಿ ಅಣ್ಣ, ಅಣ್ಣ ಏನ್ ಕ್ಯಾ ಪೂಚ್ನೆ ಸೊ ಆಯಿತು.
ए
ಇವಾಗ ನೀವು ಆಯ್ತು ಒಂದು ಕೆಲಸ ಮಾಡಿ, ನೀವು ಅಲ್ಲೆಲ್ಲಾದ್ರೂ ಬಚ್ಚಿಕೊಳ್ಳಿ. ಇವ್ ನೋಡಿ ನನ್ನ ಇವ್ನ ಗಾಡಿಯಲ್ಲಿ ಹೋಗಿಲ್ಲ ಅಂದ್ರೆ ಅವಾಗ ಕೇಳಿ.
क्या कहते
ನನ್ನ ಮೇಲೆ ನಂಬಿಕೆ ಇಲ್ಲ ತಾನೆ?
मंजे भी आ कैसा आदमी दिमाग से ले बैठा है
इन्हें दोनों का रोल कर देगा अभी, मैं कर दूंगा अभी,
ಆ
मारता लोग
अभी सच में कर दूंगा मैं।
ಹಾ ಹೌಕಿ ಸಾದಿಕ್ ಹೌಕಿ.
हाँ लवड़े। ए कौन तू छोड़ भाई तू
ಆ ಅಚ್ಚಾ ಆಕ್ಟಿಂಗ್ ಕರ್ತಾರೆ, ಅಚ್ಚಾ ಆಕ್ಟಿಂಗ್ ಕರ್ತಾರೆ.
मैं तुम ना पकड़ लिया ना कर बात कर
ना उनको
ಬಸ್
रहा
करने करा
ಬಸ್ ಇವಾಗ ಕಾಸು ಸಿಗುತ್ತಾ ಇಲ್ಲ ಬಸ್?
हालत देखो भाई कौन तो भी देता।
ಹಾ,
ಹಂಗೆ ಬಂದು ನನ್ನ ಏರಿಯಲ್ಲಿ ಕೇಳು ಹಿಂಗೆ ಹೊಡ್ದು ಕೈ ಕಾಲು ಮುರಿದಾಕಿ ಕಳ್ಸೋದ್ ಮನೆಗೆ ನಿಂಗೆ ಅರ್ಥ ಆಯ್ತಾ?
ನಿಮ್ಮ ಏರಿಯಾ ಯಾವ್ದಪ್ಪ? ಏನು ಹೇಳ್ದೆ ಕೇಳಿಸಿಲ್ಲ, ಏನು ಹೇಳ್ದೆ?
ನಮ್ಮ ಏರಿಯಲ್ಲಿ ಹಿಂಗ್ ಕೇಳಿದ್ರೆ ಆತಂಪ ಅಂತ ತೊಡ್ಕೊ ಬೆಸ್ಟ್
ಹಾಂ, ಏ ಇವನ್ ಕನ್ನಡನೇ ಮಾತಾಡ್ತಾ ಇಲ್ಲ ಬಾಸ್, ಇವನು ದೊಡ್ಡ ಬಾಸ್, ಇವನ್ ಕನ್ನಡ ಮಾತಾಡ್ತಾ ಇಲ್ಲ ಬಾಸ್.
CCTV camera ಆಗಿದೆ, ನಾನು ಬರ್ತೀನಿ. ಸುಮ್ಮನೆ ನನ್ನ ಹತ್ರ CCTV camera ಎಲ್ಲ ಹಾಕಾದ್ರೆ ಶತ ನಂದೆಲ್ಲ ಕೇಸಿದೆ.
ಸರಿ ಬಿಡಿ ಬಾಸ್, 20 ರೂಪಾಯಿ ಕೊಡಲ್ಲ ಆಗಲ್ವಾ, ಬೇಡ ಬಿಡಿ. ಸರಿ ನಾನು ಹೋಗ್ತೀನಿ. ಸರಿ ಸಾರಿ ಬಾಸ್, ನಡಿ ಸದಿಕ್ ಹೋಗೋಣ
ಫಿರ್ ಬೋಲ್ತಾನ ಬೈನೆ.
ಬಾಸ್.
ಸಲೀಟ್
ಏಯ್ ಏಯ್
ಏ ಆ ಭೈ, ಹಾಂ ಅಲ್ಲಿ ಹೋದ್ಮೇಲೆ ಬರ್ತಾನೆ ಗಾಡಿ ಹತ್ಕೊಂಡು. ನೀನು ಅಲ್ಲಿ ಹೋದ್ಮೇಲೆ ಗಾಡಿ ಹತ್ಕೊಂಡು ಬರಲ್ಲ ನೀನು?
ಹಾ ರೈ, ನನ್ ಮನೆಗೆ ಹೋಗ್ತೀನಿ ಇಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಯಾರೋ ನೀನು
ಎಷ್ಟು ಗೊತ್ತಾ, ಬೆಳಗಿಂದ 150 180 ರೂಪಾಯಿ ಹಿಂಗೆ ಮಾಡಿರೋದು. ಅವ್ನು ಹಿಂಗೆ ಹಿಂಗೆ ರೋಲ್ ಮಾಡ್ತೀಯ ನೀನು? ಇಷ್ಟೇ ಎಲ್ಲರೂ ಲಾಸ್ಟಲ್ಲಿ ಕರ್ಕೊಬಂದ್ಬಿಟ್ಟು ನಮಗೆ ಸೆಂಟ್ರಲ್ಲಿ ಹಿಂಗೆ ಹಿಂಗೆ ಬಿಟ್ಬಿಟ್ಟು ಹೋಗೋದಲ್ಲ.
ತೋರ್ಸು. ನನ್ನ ಫೋನಲ್ಲಿ ಒಂದಾದ್ರೂ ಫೋಟೋ ತೋರ್ಸು ನಿಂದು, ಇಲ್ಲಾಂದ್ರೆ ನಿನ್ ನಂಬರ್ ಹಾಕೋ ನೋಡ್ತೀನಿ.
ಫ್ರೆಂಡ್ಶಿಪ್ ಹಂಗೆ ಯಾವತ್ತೂ ಇರಬಾರ್ದು, ಸೆಂಟ್ರಲ್ಲಿ ಬಿಟ್ಟು ಹೋಗ್ಬಾರ್ದು. ಇವನು ಮಾಡ್ತಾನೆ ಇವನ್ನ ನೋಡ್ಕೋತೀನಿ, ಇವನ್ನ ಸೆಂಟ್ರಲ್ಲಿ ನನ್ನೇ ರೋಲ್ ಮಾಡಿ ಹೋಗ್ತಾನೆ ಇವನು ಸಾದಿಕು.
ಬೈ
ಬೈ ನಾನೇನು ಹೇಳ್ದೆ, ಇವನು ನನ್ನ ಪಾರ್ಟ್ನರು, ಇವನು ನಾನು ಕರ್ಕೊಬಂದ.
ಯಾರು
ಯಾರು ಗುರು ನೀನು?
ನನಗೆ ಅಜೀಬಾ ಬಾಸ್,
ನಮ್ಗೆ ಗೊತ್ತಿದ್ರೆ ಕೇಳ್ತಿರೋ, ನೀ ಯಾರಂತ ನಂಗೆ ಗೊತ್ತಿಲ್ಲ ಅಲ್ಲ.
ದೊಡ್ಡ ಬಾಸ್ ಚಿಕ್ಕ ಬಾಸ್ ಇಷ್ಟೇ.
ಯಾರಂತಾನೆ ಗೊತ್ತಿಲ್ಲ ನೀನು. ಏನ
ಹಾ ನೀನು ನೋಡಿ ಹೆಂಗೆ ಸೆಂಟ್ರಲ್ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟು ನೀನು ಗಾಡಿಯಲ್ಲಿ ಕರ್ಕೊಂಬಂದು ನಮ್ಮ ಮೆತ್ತಿಗೆ 180 ರೂಪಾಯಿ ಕಲೆಕ್ಟ್ ಮಾಡಿದ್ದೀರಿ.
क्या ऐसा बात कर रहा बात तूने, क्या बात कर रहा
भाई भाई ये चुपके लड़ाया
ಆಯ್ತು ಬಿಡು, ಬಾರ ಹೋಗೋಣ ಬಿಡು. Boss bye bye boss.
Salute boss, salute.
Boss ತಪ್ಪು,
No no like it.
ಈ
No no like it.
ಇಂಥವ್ರನ್ನ ಜೊತೆಲಿ ಹಾಕೋಬೇಡಿ ಬಾಸ್, ನನಗೆ ದ್ರೋಹ ಮಾಡೋರು ನಿಮಗೂ ಮಾಡ್ತಾನೆ ಮಾಡ್ತಾನೆ.
I don't know like it. I don't know like it. I friendship no.
He don't know. ನೇ ಬಾ ಹೋಗೋಣ.
Can you two ಏ ನಮ್ಗೆ ಇಂಗ್ಲಿಷ್.
ಅವರೇ ಉಗಿದು ಕಳ್ಸ್ಮೇಲೆ ನಿನ್ಗೆ ಎಲ್ಲೂ ಈ ಜಾಗ ಇಲ್ಲ.
ಬೈ ನೀ ಎಷ್ಟಪ್ಪ ಕುಡ್ದಿದ್ದಾನೆ?
ಕುಡ್ದಿಲ್ಲ ಬಾಸ್, ನಿಜ ಹೇಳ್ತಾರದ್ ಬಾಸ್. ಇವ್ ನಮ್ಮವನು, ನಮ್ಮ ಹುಡುಗ. ಇಲ್ಲ ಬಾಸ್, ಬಾಸ್ ನಿನ್ ನನ್ನ ಮೇಲೆ ನಂಬಿಕೆ ಇಲ್ಲ ನೋಡು ಬಾಸ್.
ನಿಮ್ಮವನ್ನ ತೋರ್ಸ್ಲಾ?
ಇದೆಯಾ ಬಾಸ್?
ನೈಟ್ ಹೊಡೆದಿರೋದು ನೀ
ಏ ಹೋಗಿ ಬಾಸ್,
ತೋರಿಸ್ತೀನಿ.
ಬರ್ತೀನಣ್ಣ.
ಯಾಕೋ
ನಿಮ್ಮ ಬಾಸ್ ಹೊಡೆ ಓಡ್ಬು ಓಡ್ಬು ಓಡ್ಬು.
ತಪ್ಪು ಮಾಡೋದು ಸಹಜ ಕಣೋ,
ಇದು ನಮ್ಮ ಪ್ರೋಗ್ರಾಮ್ ಚಾನಲ್. ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಬಾಸ್, ಇಲ್ಲಿ ಕೇಳಿ ಬ್ರೋ, ಏ ಬ್ರೋ ಇಲ್ಲಿ ಬನ್ನಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು.
ಸರಿ ಇಲ್ಲಿ ಕೇಳಿ, ಸರಿ ಇಲ್ಲಿ ಕೇಳಿ, ಸರಿ ಇಲ್ಲಿ ಕೇಳಿ.
ಯಾರಂತಾನೆ ಗೊತ್ತಿಲ್ಲ.
ನಮ್ಮ ಪ್ರೋಗ್ರಾಮ್ ಚಾನಲ್ ಇದು.
ಯಾವ ಪ್ರೋಗ್ರಾಮ್ ಚಾನೆಲ್ ಈಗ ತೋರಿಸ್ತೀನಿ, ನಮ್ಮ ಪ್ರೋನಲ್ ಚಾನೆಲ್ ನಾವು ತೋರಿಸ್ತೀವಿ ನೋಡು.
ಇಲ್ಲಿ ಇಲ್ಲಿದೆ ಸರ್. ಇಲ್ಲಿ ಕೇಳಿ, ನಾವು ಬೊಮ್ಮನಹಳ್ಳಿಯಲ್ಲಿ ಇರೋದು, ನಮ್ಮ ತಮಾಷೆ ಮಾಡಿದ್ದು.
ಏನು ಪ್ರೋಗ್ರಾಮ್ ನೀವು ಮಾಡೋದು ನಮ್ಗೇನ್ ಗೊತ್ತಿಲ್ವಾ?
ಪ್ರೋಗ್ರಾಮ್ ಪ್ರೋಗ್ರಾಮ್
ಯಾಕಪ್ಪ?
ಬ್ರೋ, ಅವ್ರಿಗೆ ಹೇಳಿ ಬ್ರೋ, ಅವ್ರಿಗೆ ಹೇಳಿ.